ನಾನು ನಿಮ್ಮ ಪ್ರೀತಿಯ Madhupriya Gowda. ಸಕಲೇಶಪುರ ಭಾಗದ ವೈಲ್ಡ್ ಬೀಮ ಆನೆ ನಿನ್ನೆ ಬುಧವಾರದಿಂದ ಊಟ ಮಾಡಿದಾನೆ, ಚೇತರಿಸ್ಕೊಂಡಿದ್ದಾನೆ, ಲವಲವಿಕೆಯಿಂದ ಸ್ವಲ್ಪ ಓಡಾಡ್ತಾ ಇದ್ದಾನೆ. ಅಲ್ಲಿ ಡ್ರೋನ್ ಮೂಲಕ, ಕಾಲ್ನಡಿಗೆ ಮೂಲಕ ಅವನನ್ನು ಕಂಪ್ಲೀಟಾಗಿ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯಿಂದ. ಹಾಗೂ ನಮ್ಮ ಸಕಲೇಶ್ಪುರ ಜನದ ಜನರಿಗೆ ಕೂಡ ತುಂಬ thanks. ಅವನ್ನ ಎಲ್ಲರೂ ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಪೆಷಲ್ thanks to Vikram ಗೌಡ್ರು ಸರ್ಗೂ ಕೂಡ ತುಂಬ ಅದರ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ದೊಡ್ಡ ಮಟ್ಟದಲ್ಲೇ ಫ್ಯಾನ್ ಬೇಸ್ ಇರುವಂಥ ಸಕಲೇಶ್ಪುರ ಭಾಗದ ನಮ್ಮ ವೈಲ್ಡ್ ಬೀಮ ಆನೆಗೆ ಒಳ್ಳೆಯದಾಗಲಿ, ಇನ್ನಷ್ಟು ಚೇತರಿಸ್ಕೊಂಡ್ಲಿ, ಹುಷಾರಾಗಿ ಆರೋಗ್ಯವಂತನಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇ ಟಿ ಎಫ್ ಸಿಬ್ಬಂದಿ ವರ್ಗದಿಂದನೂ ಕೂಡ ಅವನನ್ನು ದಿನನಿತ್ಯ ಟ್ರ್ಯಾಕ್ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡ್ಕೋಬೇಡಿ ಸಾಕು. ಅಲ್ಲಿ ಡ್ರೋನಲ್ಲಿ ನೋಡ್ತಾರೆ ಪೂರ್ತಿ ಬಿ ಎಸ್ ಎಫ್ ಅವರು ಇರ್ತಾರೆ.